ಹಲೋ ಸ್ನೇಹಿತರೆ, welcome back to Shubha channel. ನಾಳೆ ಶನಿವಾರ ಸ್ನೇಹಿತರೆ, ಹಾಗಾಗಿ ನಾಳೆ ರಾತ್ರಿ ನೀವು ಈ ಚಿಕ್ಕ ಕೆಲಸ ಮಾಡಿದ್ರೆ ಸಾಕು, ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ಲಕ್ಷ್ಮಿ ಮನೆಯಲ್ಲಿ ನೆಲೆಸ್ತಾಳೆ. ನಿಮ್ಮ ಹಣದ ಸಮಸ್ಯೆ ಅನ್ನೋದು ದೂರವಾಗುತ್ತೆ. ಎಷ್ಟೇ ದುಡಿದ್ರೂ ನನ್ನ ಮನೇಲಿ ಹಣ ಕೈಯಲ್ಲಿ ನಿಲ್ತಾ ಇಲ್ಲ, ನನ್ನ ಪರ್ಸಲ್ಲಿ 1 ರೂಪಾಯಿ ಕೂಡ ಇಲ್ಲ, ನನ್ನ ವ್ಯಾಲೆಟಲ್ಲಿ 1 ರೂಪಾಯಿ ಇರಲ್ಲ ಅಂತ ತುಂಬ ಜನ ಹೇಳ್ತಾ ಇರ್ತೀರ. ಇನ್ನು ನಾನು ಬೆಳಗ್ಗೆಯಿಂದ ರಾತ್ರಿ ತನಕ ತುಂಬಾ ಕಷ್ಟಪಟ್ಟು ದುಡಿತಾ ಇದ್ದೀನಿ, ಆದರೂ ನನ್ನ ಅದಕ್ಕೆ ತಕ್ಕನಾದ ಬೆಲೆ ನನಗೆ ಇಲ್ಲ, ನನಗೆ ಕಷ್ಟ ಅನ್ನೋದು ತುಂಬಾ ಹೆಚ್ಚಾಗಿದೆ, ಸಾಲದ ಸಮಸ್ಯೆಗಳು ಅನ್ನೋದು ಹೆಚ್ಚಾಗಿದೆ, ಮನೆಯಲ್ಲಿ ತುಂಬಾ ಸಣ್ಣ ಪುಟ್ಟ ಜಗಳಗಳು ಆಗ್ತಾನೇ ಇರುತ್ತೆ, ಮನೆಯಲ್ಲಿ ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ, ಬರೀ ನೆಗೆಟಿವ್ ಎನರ್ಜಿ ಇದೆ, ಏನೇ ಮಾಡೋಕ್ಕೋದ್ರೂ ನನಗೆ ಕೈ ಹತ್ತಾ ಇಲ್ಲ, ಬಿಸ್ನೆಸ್ ಮಾಡೋಕ್ಕೋದ್ರೂ ಲಾಸ್ ಆಗ್ತಿದೆ, ಕೆಲ್ಸಕ್ಕೆ ಹೋಗ್ತಾಯಿದ್ರು ನನಗೆ ಒಳ್ಳೆ ಸ್ಯಾಲ್ರಿ ಬರ್ತಾ ಇಲ್ಲ, ನಾನು ತುಂಬಾ ಪ್ರಯತ್ನ ಪಟ್ಟು ಸೋತೋಗಿದ್ದೀನಿ, ಇನ್ನು ಮುಂದೆ ದಾರಿನೇ ಇಲ್ಲ ಅಂತ ತುಂಬ ಜನ ಅಂದ್ಕೊಂಡಿರ್ತಾರೆ ಸ್ನೇಹಿತರೆ. ಅಂಥವ್ರಿಗೆಲ್ಲರಿಗೂ ಇದು ಒಳ್ಳೆಯ ದಾರಿ ಅಂತ ಹೇಳ್ಬೋದು. ತುಂಬಾ ಸಿಂಪಲ್ ಇದೆ, ಮನೇಲೇ ಸಿಗುವಂಥ ಕರ್ಪೂರ ಮತ್ತು ಲವಂಗ ಈ ಎರಡು ವಸ್ತುಗಳಿದ್ದರೆ ಸಾಕು, ನಿಮ್ಮದು ಎಂಥ ದೊಡ್ಡ ಸಮಸ್ಯೆ ಇದ್ದರೂ ಕೂಡ ಅದು ಮಂಜಿನ ಥರ ಕರಗೋಗುತ್ತೆ. ತುಂಬಾ ಸಿಂಪಲಾಗಿ ಮಾಡುವಂಥ ಪರಿಹಾರ. ಒಂದೊಂದು ಸಾರಿ ನಾವು ತುಂಬಾ ದುಡ್ಡು ಖರ್ಚು ಮಾಡಿ ನಾವು ಏನೇನೋ ಪೂಜೆಗಳು ಮಾಡೋದು, ಮಂತ್ರಗಳನ್ನು ಹೇಳ್ಕೊಳ್ಳೋದು, ಏನೇನೋ ಮಾಡಿರ್ತೀರಿ, ಆದರೂ ಅದರಿಂದ ಪರಿಹಾರ ಸಿಕ್ಕಿರಲ್ಲ. ನಾವು ಮನೇಲೇ ಈ ರೀತಿಯಾದ ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡಿದ್ರು ಇದರಿಂದ ನಮಗೆ ಒಳ್ಳೆಯ ರಿಸಲ್ಟ್ ಅನ್ನೋದು ಸಿಗ್ತಾ ಬರುತ್ತೆ. ಇನ್ನು ಶನಿವಾರ ಮಾತ್ರನೇ ಮಾಡಬೇಕು, ಬೇರೆ ದಿನ ಮಾಡೋ ಹಾಗಿಲ್ಲ. ಹಾಗಾಗಿ ಶನಿವಾರ ನೀವು ರಾತ್ರಿ ಇನ್ನೇನು ಊಟ ಮಾಡಿ ಮಲ್ಗಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ನೀವು 6 ಕರ್ಪೂರ ಮತ್ತು 6 ಲವಂಗವನ್ನು ತೊಗೊಬೇಕಾಗತ್ತೆ. 6 ಕರ್ಪೂರ ಲವಂಗವನ್ನು ತೊಗೊಂಡು ನೀವು ಅದನ್ನು ಒಂದು ಮಣ್ಣಿನ ಪ್ಲೇಟ್ ಹಾಕ್ಬೋದು, ಅಥವಾ ತಾಮ್ರ, ಹಿತ್ತಾಳೆ, ಅಥವಾ ನೀವು ಪ್ರತಿದಿನ ದೇವರಿಗೆ ಆರತಿ ಮಾಡ್ತೀರಲ್ಲ ಆ ತಟ್ಟೆ ಆದರೂ ಪರವಾಗಿಲ್ಲ. ಅದರಲ್ಲಿ ನೀವು 6 ಕರ್ಪೂರ 6 ಲವಂಗವನ್ನು ಹಾಕಿ ನೀವು ಮನೆಯ ಮಧ್ಯಭಾಗದಲ್ಲಿ, ಅಂದರೆ ಹಾಲಲ್ಲಿ ಮಧ್ಯ ಜಾಗ ಇರುತ್ತಲ್ಲ, ಆ ಮಧ್ಯ ಭಾಗದಲ್ಲಿ ಅದನ್ನು ಕರ್ಪೂರ ಮತ್ತು ಲವಂಗವನ್ನು ನೀವು ಹಾಗೆ ಉರಿಸ್ಬೇಕಾಗತ್ತೆ ಸ್ನೇಹಿತರೆ. ಆ ಏನು ಚಿಟಪಟ ಅಂತ ಹುರಿತಾ ಇರುತ್ತಲ್ಲ ಕರ್ಪೂರ ಮತ್ತು ಲವಂಗ, ಆ ಸಮಯದಲ್ಲಿ ನೀವು ಮಹಾಲಕ್ಷ್ಮಿಯನ್ನು ಬೇಡ್ಕೊಬೇಕು. ಅಮ್ಮ ಮಹಾಲಕ್ಷ್ಮಿ, ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸಮ್ಮ, ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ, ನಾನು ಕಷ್ಟಪಟ್ಟು ಎಷ್ಟೆಲ್ಲ ದುಡಿತಾ ಇದ್ರು ನಮ್ಮ ಮನೆಯಲ್ಲಿ ಹಣ ಅನ್ನೋದು ನಿಲ್ತಾ ಇಲ್ಲ, ನಾನು ಬಿಸ್ನೆಸ್ ಮಾಡ್ತಾ ಇದ್ದೀನಿ, ಬಿಸ್ನೆಸ್ಸು ಯಾಕೋ ಲಾಸ್ ಆಗ್ತಾ ಇದೆ, ನನಗೆ ಅದರಿಂದ ಆದಾಯ ಅನ್ನೋದು ಬರ್ತಾ ಇಲ್ಲ, ನಾನು ಒಳ್ಳೆ ಕೆಲ್ಸಕ್ಕೆ ಹೋಗಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೀನಿ, ಒಳ್ಳೆ ಕೆಲಸನೂ ಸಿಗ್ತಾ ಇಲ್ಲ ಅಂತ ನೀವು ಅಮ್ಮನನ್ನು ಬೇಡ್ಕೊಬೇಕು. ಮಹಾಲಕ್ಷ್ಮಿಯನ್ನು ಅಲ್ಲೇ ಒಂದು 5 ನಿಮಿಷಗಳ ಕಾಲ ಕೂತ್ಕೊಂಡು ನೀವು ಬೇಡ್ಕೊಬೇಕಾಗತ್ತೆ. ಆ ಕರ್ಪೂರ ಮತ್ತು ಲವಂಗ ಎಷ್ಟೊತ್ತು ಉರಿತಾ ಇರುತ್ತೆ ನೋಡಿ, ಅಷ್ಟೊತ್ತು ನೀವು ಅಲ್ಲೇ ಕೂತ್ಕೊಂಡು ಮಹಾಲಕ್ಷ್ಮಿಯನ್ನು ಬೇಡ್ಕೊಳ್ಳಿ. ಕರ್ಪೂರ ಯಾವ ರೀತಿಯಾಗಿ ಕರಗ್ತಾ ಇರುತ್ತೆ ನೋಡಿ, ಅದೇ ರೀತಿಯಾಗಿ ನಮ್ಮ ಕಷ್ಟಗಳು ಕೂಡ ಕರಗ್ತಾ ಇರುತ್ತೆ. ಇನ್ನು ಲವಂಗ ಬಂದು ಹಣವನ್ನು ಆಕರ್ಷಣೆ ಮಾಡೋ ಶಕ್ತಿ ಇರುತ್ತೆ. ಹಾಗಾಗಿ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದ ಈ ಎರಡು ವಸ್ತುಗಳು.
ಹಾಗಾಗಿ ನೀವು ಶನಿವಾರ ರಾತ್ರಿ ಮಾಡಬೇಕು. ಯಾವ ಸಮಯದಲ್ಲಾದರೂ ಪರವಾಗಿಲ್ಲ ಸ್ನೇಹಿತರೆ, 9 ಗಂಟೆ ಮೇಲೆ ಅಂದರೆ 9-10, ಯೂಶ್ವಲಿ ಎಲ್ಲರೂ ಮಲಗೋದು ಒಂದು 10 ಗಂಟೆ ಮೇಲೇ ಮಲಗ್ತಾರೆ. ಆ ಸಮಯದಲ್ಲಿ ಎಲ್ಲರೂ ಮಲಗಿದ್ದಾದಮೇಲೆ ನೀವು ಮಾತ್ರ ಇದನ್ನು ಯಾರಿಗೂ ಗೊತ್ತಾಗದ ಹಾಗೆ ಮನೇಲಿ ಮಾಡಬೇಕಾಗತ್ತೆ. ಅಕಸ್ಮಾತ್ ಮನೇಲಿ ಯಾರಾದರೂ ಇದ್ದರು ಅಥವಾ ಹಾಲಲ್ಲೇ ಇರುವಂಥವ್ರು ಇದ್ದರು ಅಂದರೆ ಪರವಾಗಿಲ್ಲ, ನಿಮ್ಮ ಮನೆಯವ್ರು ಆದರೂ ಪರವಾಗಿಲ್ಲ, ಬೇರೆ ಯಾರು ಇರಬಾರ್ದು, ನಿಮ್ಮ ಮನೆಯವರು ಇದ್ದರೆ ಪರವಾಗಿಲ್ಲ. ಇನ್ನು ಈ ರೀತಿಯಾಗಿ ಮಾಡಿದ್ದಾದಮೇಲೆ ಆ ಕರ್ಪೂರ ಮತ್ತು ಲವಂಗ ಹಾಗೆ ಆ ಲವಂಗ ಎಲ್ಲ ಪೌಡ್ರ್ ಆಗಿರುತ್ತಲ್ಲ, ಅದನ್ನೇನು ಮಾಡಬೇಕು ಅನ್ನೋದಾದರೆ ನೀವು ಭಾನುವಾರ ಅದನ್ನು ಬೆಳಗ್ಗೆ ತೊಗೊಂಡೋಗಿ ಯಾರು ತುಳಿದೇ ಇರುವಂಥ ಜಾಗಕ್ಕೆ ಹಾಕಬೇಕಾಗತ್ತೆ. ಯಾವುದಾದ್ರೂ ಗಿಡಕ್ಕೆ ಅಥವಾ ಎಲ್ಲೂ ಹಾಕೋಕ್ಕಾಗಲ್ಲ ಅನ್ನೋರು ಅದನ್ನು ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ನೀವು ಶಿಂಕಲ್ಲೋ ಅಥವಾ ವಾಶ್ ಬೇಷನಲ್ಲಿ ಕೂಡ ಹಾಕ್ಬೋದು. ಇದನ್ನು ಎಷ್ಟು ಶನಿವಾರ ಮಾಡಬೇಕು ಅನ್ನೋದಾದರೆ 7 ಶನಿವಾರಗಳ ಕಾಲ ಮಾಡಬೇಕು. ನೀವು ಕೌಂಟ್ ಮಾಡಿಕೊಂಡೆ ಇದನ್ನು 7 ಶನಿವಾರಗಳ ಕಾಲ ಮಾಡಬೇಕು. ಅಕಸ್ಮಾತ್ ಮಧ್ಯದಲ್ಲಿ ನೀವು ಪೀರಿಯಡ್ಸ್ ಆಯಿತು ಅಂದರೆ ನಿಮ್ಮ ಮನೆಯಲ್ಲೇ ಇರುವಂಥವ್ರು ಬೇರೆ ಯಾರಾದರೂ ಮಾಡ್ಬೋದು. ಆದರೆ ಹೊರಗಡೆಯಿಂದ ಬಂದವ್ರು ಮಾಡೋ ಹಾಗಿಲ್ಲ. ನಿಮ್ಮ ಮನೆಯವರೇ, ನಿಮ್ಮ ಹಸ್ಬೆಂಡ್ ಆಗ್ಬೋದು, ನಿಮ್ಮ ಮಕ್ಕಳಾಗ್ಬೋದು, ಅತ್ತೆ ಮಾವ, ಅಪ್ಪ ಅಮ್ಮ, ಅಕ್ಕ ತಂಗಿ, ಈ ರೀತಿಯಾಗಿ ಯಾರು ಬೇಕಾದರೂ ಮಾಡ್ಬೋದು ಸ್ನೇಹಿತರೆ. ಇದನ್ನು ಕಂಪಲ್ಸರಿ ಮಿಸ್ ಮಾಡ್ದಂಗೆ 7 ಶನಿವಾರಗಳ ಕಾಲ ಮಾಡಬೇಕಾಗತ್ತೆ. ಶನಿವಾರ ಮುಗಿಯೋಷ್ಟರಲ್ಲಿ ನಿಮಗೆ ಗೊತ್ತಾಗುತ್ತೆ ನಿಮಗೆ ಹಣದ ಮೂಲಗಳು ಅನ್ನೋದು ನಿಮಗೆ ಎಲ್ಲಿಂದ ಹಣ ಬರ್ತಾ ಇದೆ ಅಂತಲೇ ಗೊತ್ತಾಗಲ್ಲ. ಆ ರೀತಿಯಾಗಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಿಮಗೆ ಮನಿ ಬರೋದಾಗಲಿ, ಅಥವಾ ನಿಮಗೆ ಒಳ್ಳೆ ಕೆಲಸ ಸಿಗೋದಾಗಲಿ, ಅಥವಾ ನೀವು ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂದರೆ ಬಿಸ್ನೆಸ್ಸಲ್ಲಿ ಇಂಪ್ರೂವ್ಮೆಂಟ್ ಅನ್ನೋದು ಕಾಣ್ತಾ ಬರ್ತೀರಾ. ನಿಮ್ಗೆ ಕ್ರಮೇಣವಾಗಿ ಒಂದೇ ಸರಿ ನಮಗೆ ಪೂರ್ತಿ ಜಾಸ್ತಿ ಆಗುತ್ತೆ ಅಂತ ಹೇಳಲ್ಲ ಸ್ನೇಹಿತರೆ. ಕ್ರಮೇಣವಾಗಿ ಸ್ವಲ್ಪ ಸ್ವಲ್ಪನೇ ನಿಮಗೆ ನಿಮ್ಮಲ್ಲೇ ಗೊತ್ತಾಗುತ್ತೆ, ನಿಮ್ಮ ಚೇಂಜಸ್ ಅನ್ನೋದು ನಿಮ್ಮಲ್ಲೇ ಗೊತ್ತಾಗುತ್ತೆ. ನಿಮಗೀಗ ಇಷ್ಟು ದಿನ ನಮ್ಮ ಮನೇಲಿ 1 ರೂಪಾಯಿನೂ ಉಳಿಯಲ್ಲ ಅನ್ನೋರು ನಿಮಗೆ ಇದು ಪೂಜೆ ಮಾಡಿದ್ದಾದಮೇಲೆ ನೀವು ಈ ರೀತಿಯಾಗಿ ಕರ್ಪೂರ ಮತ್ತು ಲವಂಗ ಉರಿಸಿದ್ದಾದಮೇಲೆ ನಿಮ್ಮ ಮನೇಲಿ ಹಣ ಉಳಿಯೋದಕ್ಕೆ ಅನ್ನೋದು ಶುರು ಆಗುತ್ತೆ. ಸಾಲ ಸ್ವಲ್ಪ ಸ್ವಲ್ಪನೇ ತೀರ್ಸೋದಕ್ಕೆ ಶುರು ಆಗುತ್ತೆ. ನಿಮಗೆ ಅದು ಅನ್ಎಕ್ಸ್ಪೆಕ್ಟೆಡಾಗಿ ಎಲ್ಲಿಂದ ಹಣ ಬರುತ್ತೆ ಅಂತಲೇ ಗೊತ್ತಾಗಲ್ಲ. ಆ ರೀತಿಯಾಗಿ ನಿಮ್ಮ ಅಕೌಂಟಿಗೆ ಹಣ ಬರೋದಾಗಲಿ, ಯಾರಾದರೂ ನಿಮ್ಮ ಹತ್ರ ಸಾಲ ತೊಗೊಂಡಿದ್ರು, ಇಷ್ಟು ದಿನ ಆದರೂ ಅವರು ಸಾಲ ವಾಪಸ್ಸೇ ಕೊಟ್ಟಿರಲ್ಲ, ಕೊಡ್ತೀನಿ ಅಂತ ಹೇಳ್ತಿರ್ತಾರೆ, ಕೊಟ್ಟೇ ಇರಲ್ಲ. ಅಂಥವರು ನನ್ನ ಹತ್ರ ಸ್ವಲ್ಪ ಹಣ ಇದೆ ತಗೊಳ್ಳಿ ಅಂತ ಕೊಡೋದಾಗಲಿ, ಈ ರೀತಿಯಾದ ಹಣದ ಮೂಲಗಳು ಅನ್ನೋದು ತೆರ್ಕೊಳ್ಳುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನಾವು ಪ್ರತಿ ಶನಿವಾರ, ಅದರಲ್ಲೂ 7 ಶನಿವಾರಗಳ ಕಾಲ, 7 ಕೊಂಡಲವಾಡ ಅಂತ ಅಂತಾರಲ್ಲ, ಹಾಗಾಗಿ 7 ಶನಿವಾರಗಳ ಕಾಲ ನೀವು ಈ ರೀತಿಯಾಗಿ ಪ್ರತಿ ಶನಿವಾರನೂ ಈ ರೀತಿಯಾಗಿ ಮಾಡಬೇಕಾಗತ್ತೆ. ಬರೀ ಮನೆಯಲ್ಲಿರುವಂಥ 6 ಲವಂಗ, 6 ಕರ್ಪೂರ ಇಷ್ಟಿದ್ರೆ ಸಾಕು. ನಿಮ್ಮ ಈ ಏನು ಹಣಕ್ಕೋಸ್ಕರ ನೀವು ತುಂಬಾ ಕಷ್ಟಪಡ್ತಾ ಇದ್ದೀನಿ ಅಂತೀರಲ್ಲ, ಈ ಕಷ್ಟಗಳೆಲ್ಲ ಬಗೆ ಹರಿಯುತ್ತೆ ಅಂತಲೇ ಹೇಳ್ಬೋದು. ಎಲ್ಲ ಕಷ್ಟಪಡ್ತಾ ಇದ್ದೀರಾ, ಯಾರೆಲ್ಲ ಕಷ್ಟಪಟ್ಟು ನೀವು ಹಣ ಎಷ್ಟೇ ದುಡಿಯೋಕ್ಕೋದ್ರೂ ನನಗೆ ಮನೇಲಿ ಹಣ ಉಳಿತಾ ಇಲ್ಲ ಅನ್ನೋರಾಗಲಿ, ಅಥವಾ ನಾನು ಕೆಲಸ ಚೇಂಜ್ ಮಾಡಬೇಕು, ಒಳ್ಳೆ ಕೆಲಸ ಬೇಕು ಅನ್ನೋರಾಗಲಿ, ಅಥವಾ ಕೊಟ್ಟಿರೋ ಸಾಲ ವಾಪಸ್ ಬರಬೇಕು ಅನ್ನೋದಾಗಲಿ, ಅಥವಾ ನಾನು ಸಾಲ ತೀರಿಸ್ಬೇಕು ಅನ್ನೋರಾಗಲಿ, ಈ ರೀತಿ ಯಾರಾದರೂ ಪರವಾಗಿಲ್ಲ ಸ್ನೇಹಿತರೆ, ಎಲ್ಲರೂ ಮಾಡ್ಕೊಳ್ಳಿ. ತುಂಬಾ ಈಸಿ ಇದೆ. ಅದು ಮನೆಯಲ್ಲೇ ಸಿಗುವಂಥ ಪದಾರ್ಥಗಳಿಂದ ಮಾಡ್ಕೊಳ್ಳುವಂಥದ್ದು. ಹಾಗಾಗಿ ತುಂಬ ನಾವು ದುಡ್ಡು ಖರ್ಚು ಮಾಡಿ ಮಾಡ್ತಾ ಇಲ್ಲ, ತುಂಬಾ ಕಡಿಮೆ ರೇಟಲ್ಲಿ ಮಾಡುವಂಥದ್ದು. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ, ಇದರ ಉಪಯೋಗವನ್ನು ಎಲ್ಲರೂ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.